ಫ್ರೆಂಡ್ಸ್, ಇವತ್ತು ಕಡೀರ ಬೇರಿನ ಕಷಾಯ ಮಾಡ್ತಾ ಇದ್ದೇನೆ. ಇದು ಸೊಂಟ ನೋವಿಗೆ, ಬೆನ್ನು ನೋವಿಗೆ ಎಲ್ಲ ತುಂಬ ಒಳ್ಳೆಯದು. ಅದು ಬರೀ ಬೇರಲ್ಲ, ಸಂಜೀವಿನಿ ಅಂತಲೇ ಹೇಳ್ಬೋದು. ಇದಕ್ಕೆ ಕಳ್ಳಂಗಡಲೆ ಅಂತ ಕನ್ನಡದಲ್ಲಿ ಹೇಳ್ತಾರೆ. ಹಾಗೆ ಇಂಗ್ಲೀಷಲ್ಲಿ ಇದನ್ನು ಸೈಡಾ ರೋಂಬಿಫಿಲಿಯಾ ಅಂತ ಹೇಳ್ತಾರೆ. ಇದು ನಮ್ಮ ಮನೆ ಅಂಗಳದಲ್ಲಿ ಬೆಳೀತದೆ. ಅಂದರೆ ಒಂದು ಎರಡು ಮಳೆ ಬಂದರೆ ಸಾಕು, ಕಾಲಿನಡಿಯಲ್ಲಿ ಬೆಳೆಯುವಂಥ ಒಂದು ಸಸ್ಯ ಇದು. ಮಳೆಗಾಲದಲ್ಲಿ ಅಂತೂ ಜಾಸ್ತಿ ಇರುತ್ತೆ ನೋಡಿ, ನೋಡಿದಾಗ ಗೊತ್ತಾಗುತ್ತೆ. ನಿಮ್ಮ ಮನೆ ಅಂಗಳದಲ್ಲೂ ಕೂಡ ಇರ್ಬೋದು. ಅಂದರೆ ಮನೆಯಲ್ಲಿ ಇವಾಗೆಲ್ಲ ಇಂಟರ್ಲಾಕ್ ಎಲ್ಲ ಹಾಕಿ ಇರೋದಿಲ್ಲ, ಆದರೆ ಬೇರೆ ಸ್ವಲ್ಪ ಆಚೆ ಈಚೆ ಎಲ್ಲ ನೋಡಿದರೆ ಕಾಣಲಿಕ್ಕೆ ಸಿಗ್ತದೆ ನೋಡಿ. ಇದರ ಎಲೆ ನೋಡಿ, ಇದರ ಎಲೆಯಲ್ಲಿ ಕೂಡ ಔಷಧಿಯುಕ್ತ. ಅಂದರೆ ನಮ್ಮದು ತಲೆಯಲ್ಲಿ ಹೊಟ್ಟಿದ್ರೆ ಅದಕ್ಕೆಲ್ಲ ಇದರದ್ದು, ಅಂದರೆ ಇದು ಲೋಳೆ ಸರದಾಗಿ ಆಗ್ತದೆ ನೋಡಿ. ಅದನ್ನು ಕೈಯಲ್ಲಿ ಎಲ್ಲ ಇದು ಮಾಡಿದರೆ ಲೋಳೆ ಲೋಳೆಯಾಗಿ ಆಗಿರುತ್ತೆ. ಅದರಿಂದ ಅದು ತಲೆ ಕೂದಲಿಗೆ ಕೂಡ ತುಂಬ ಒಳ್ಳೆಯದಂತ ಹೇಳ್ತಾರೆ. ಇದಕ್ಕೆ ಕಡೀರ ಬೇರು ಅಂತ ಹೇಳಿದರೆ ಅದು ತುಳುವಲ್ಲಿ ಕಡೀರ ಮಗ ಮಗಳು ಅಂತ ಹೇಳೋದಕ್ಕೆ, ಅಂದರೆ ದೊಡ್ಡ ಮಗಳು ಇಲ್ಲ ಹಿರಿಯವರು ಅಂತ ಹೇಳ್ತಾರಲ್ಲ, ಅಂದರೆ ದೊಡ್ಡ ಅಂದರೆ ದೊಡ್ಡ ಬೇರು ಅಂತ ಹೇಳ್ತಾರೆ. ಇದರದ್ದು ಬೇರೆ ಇದರದ್ದು ತುಂಬ ದೊಡ್ಡ ಇರುತ್ತೆ, ಅದನ್ನು ಬಲ ಅಂತ ಕೂಡ ಕರೀತಾರೆ. ಅಂದರೆ ಬಲವಾಗಿ ಎಳಿಬೇಕು, ಹಾಗೆ ನಮಗೆ ಅದನ್ನು ಕುಡಿದ್ರೆ ಬಲ ಬರುತ್ತದೆ ಅಂತ ಕೂಡ ಹೇಳ್ತಾರೆ ನೋಡಿ. ಬೇರೆಲ್ಲ ನೋಡಿ, ಇದರ ಬೇರು ಎಷ್ಟು ಔಷಧಿಯುಕ್ತ ಅಂದರೆ ಅದನ್ನು ಜಜ್ಜಿ ನಾವು ಕಷಾಯ ಮಾಡಬೇಕು. ನಾನಿವತ್ತು ನಿಮಗೆ ಹೇಗೆ ಕಷಾಯ ಮಾಡೋದು ಅಂತ ಹೇಳ್ಕೊಡ್ತೇನೆ. ಹಾಗೆ ಇದು ಯಾವುದಕ್ಕೆಲ್ಲ ಉಪಯುಕ್ತ ಅಂದರೆ ಆ ಹಾರ್ಟ್ ಡಿಸೀಸಿಗೆ ಕೂಡ ಒಳ್ಳೆಯದಂತೆ. ಆಮೇಲೆ ಈ ಮೂಲವ್ಯಾಧಿಯಲ್ಲಿ ರಕ್ತ ಬರುತ್ತಲ್ಲ, ಅದಕ್ಕೂ ಕೂಡ ಇದರ ಬೇರಿನ ಕಷಾಯ ತುಂಬ ಒಳ್ಳೆಯದಂತ ಹೇಳ್ತಾರೆ. ಹಾಗೆ ಗರ್ಭಿಣಿಯರಿಗೆ, ಇನ್ನು ಮಕ್ಕಳಿಗೆ ಕೂಡ ಕೊಡ್ಬೋದು ಅಂತ ಹೇಳ್ತಾರೆ. ಗರ್ಭಿಣಿಯರಿಗೆ ಒಂದು ಇರುತ್ತಲ್ಲ ಸೊಂಟ ನೋವು, ಆಮೇಲೆ ಬೆನ್ನು ನೋವು ಎಲ್ಲ ಬರುತ್ತಲ್ಲ, ಅದಕ್ಕೆ ಇದು ಈ ಕಷಾಯ ತುಂಬಾ ಒಳ್ಳೆಯದಂತೆ. ಇದನ್ನು ಹಾಲಲ್ಲಿ ಮತ್ತು ಬೆಲ್ಲ ಎಲ್ಲ ಹಾಕಿ ಕೂಡ ಕೊಡ್ಬೋದು, ಹಾಗೆ ಬೇಕಾದರೂ ಕೂಡ ಕುಡಿಬೋದು. ನಾನಿವತ್ತು ನಿಮಗೆ ಹಾಲಲ್ಲಿ ಹಾಕೋದನ್ನಲ್ಲ, ಬರೀ ಹಾಗೆ ಹೇಗೆ ಕುಡಿಯೋದಂತ ಹೇಳಿಕೊಡ್ತಾ ಇದ್ದೇನೆ ನೋಡಿ. 3 ಗಿಡ ತಗೊಂಡಿದ್ದೇನೆ ನಾನು. ತುಂಬಾ ಕಷ್ಟ ಆಗ್ತಾ ಇದೆ ಅದನ್ನು ಎಳೆಯೋದಕ್ಕೆ, ಅಷ್ಟು ಗಟ್ಟಿ ಇದೆ ನೋಡಿ. ಅದರಲ್ಲಿ ಒಂದು ಹಳದಿ ಬಣ್ಣದೊಂದು ಎಲೆ, ಎಲೆ ಅಲ್ಲ ಸಾರಿ, ಹೂವು ಆಗೋದು ನೀವು ನೋಡಿರ್ಬೋದು. ಹಿಂದಿನ ಕಾಲದಲ್ಲೆಲ್ಲ ಮನೆಯ ಅಂಗಳದಲ್ಲೇ ಬೆಳೀತಾ ಇತ್ತು. ಇವಾಗ ಮನೆಯಿಂದ ಸ್ವಲ್ಪ ಆಚೆ ಈಚೆ ಎಲ್ಲ ತೋಟದಲ್ಲೆಲ್ಲ ಬೆಳೆಯೋ ಒಂದು ಸಸ್ಯ ಇದು. ಮಳೆಗಾಲದಲ್ಲಿ ಜಾಸ್ತಿ ನೋಡಿ. ಅದನ್ನು ತಗೊಂಡು ಬಂದು ಚೆನ್ನಾಗಿ ತೊಳಿಬೇಕಂದ್ರೆ ಅದರಲ್ಲಿ ಮಣ್ಣೆಲ್ಲ ಇರ್ಬೋದು, ಮಣ್ಣು ತುಂಬ ಇದೆಯಲ್ಲ, ಅದಕ್ಕೆ ಮಣ್ಣೆಲ್ಲ ತೆಗೆದು ಅದನ್ನು ಸ್ವಲ್ಪ ಜಜ್ಜಬೇಕು ನಾವು. ಅಂದರೆ ನಾನು ಕುಟ್ಟಣಿಯಲ್ಲಿ ಸ್ವಲ್ಪ ಜಜ್ತಾ ಇದ್ದೇನೆ. ಅದರ ಬೇರು ಮಾತ್ರ ನಾನು ತಗೊಳ್ತಾ ಇದ್ದೇನೆ ಇವಾಗ. ಅಂದರೆ ಕಷಾಯಕ್ಕೆ ಬೇರು ಮಾತ್ರ ಸಾಕು. ಮಣ್ಣು ಮಾತ್ರ ತುಂಬ ಇದೆ, ಅದು ಮಣ್ಣಲ್ಲೇ ಇದ್ದಿದ್ದಲ್ಲ, ಅದರಿಂದ ತುಂಬ ಒಂದು 4-5 ಫೀಟು ದೊಡ್ಡದಾಗಿ ಕೂಡ ಬೆಳೆಯುತ್ತದು ಕೆಲವೊಂದು ನೋಡಿ. ಅದನ್ನು ಜಜ್ತಾ ಇದ್ದೇನೆ. ಜಜ್ಜಿದ್ರೆ ಬೇಗ ರಸ ಬಿಡುತ್ತಲ್ಲ, ಅದಕ್ಕೋಸ್ಕರ. ಇವಾಗ ಒಂದು 2 ಚಮಚ ಸಾರಿ 2 ಲೋಟದಷ್ಟು ನೀರು ನಾನು ಕುದಿಯೋದಕ್ಕೆ ಇಡ್ತಾ ಇದ್ದೇನೆ. ಆ ಲೋಟದ ಆಮೇಲೆ ಇದು ಬೇರನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಗೆ 1 ಚಮಚ ಜೀರಿಗೆ ಕೂಡ ಹಾಕ್ತಾ ಇದ್ದೇನೆ. ಅದು ಚೆನ್ನಾಗಿ ಕುದಿ ಬರಬೇಕು, ಅಂದರೆ 2 ಲೋಟ 1 ಲೋಟಕ್ಕೆ ಬರಬೇಕು. ಮಧ್ಯದಲ್ಲಿ ನೀವು ಬೇಕಾದರೆ ಅದಕ್ಕೆ ಹಾಲು ಆಮೇಲೆ ಬೆಲ್ಲ ಎಲ್ಲ ಹಾಕೋಬೋದು, ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಹಾಕಿದರೂ ತೊಂದರೆ ಇಲ್ಲ.
ಹೀಗೆ ಕುಡಿದ್ರೂ ಪರವಾಗಿಲ್ಲ, ಹೀಗೆ ಕುಡಿದ್ರೇ ಸ್ವಲ್ಪ ಒಂದು ಜಾಸ್ತಿ ಅದರದ್ದು ಕಷಾಯದ್ದು ಇದು ಬರುವುದು. ಇಲ್ಲದ್ರೆ ಹಾಲಿಗೆಲ್ಲ ಅಂದರೆ ಈ ಗರ್ಭಿಣಿಯರಿಗೆಲ್ಲ ಹಾಲಲ್ಲಿ ಹಾಕಿ ಕೊಡ್ತಾರೆ ಹಾಲಿನದ್ದು. ಅಂದರೆ ಹಿಂದಿನ ರಾತ್ರಿ ಎಲ್ಲ ಅದನ್ನು ನೆನೆಸಿಟ್ಟು ಮರುದಿವಸ ಅದನ್ನು ಬೆಳಿಗ್ಗೆ ಕಷಾಯ ಮಾಡಿ ಕೊಡೋದು, ಹಾಲು ಮತ್ತು ಬೆಲ್ಲ ಹಾಕಿ. ನೋಡಿ, ಇದು ಕುದಿ ಬರ್ತಾ ಇದೆ, ಚೆನ್ನಾಗಿ ಕುದಿ ಬರ್ತಾ ಉಂಟು. ನಾನು ಇದಕ್ಕೆ ಹಾಲು ಬೆಲ್ಲ ಎಲ್ಲ ಹಾಕ್ತಾ ಇಲ್ಲ, ಹಾಗೆ ಕುಡಿತಾ ಇದ್ದೇನೆ. ಅಂದರೆ ಅದು ಇದೇನು ಕಹಿ ಏನು ಬರೋದಿಲ್ಲ, ಹಾಗೆ ಅದು ಏನು ರುಚಿ ಏನು ಗೊತ್ತಾಗೋದಿಲ್ಲ. ಕುಡಿಬೋದು. ಸೊಂಟ ನೋವು ಇದ್ದರೆ ನಿಮಗೆ, ಇಲ್ಲ ಬೆನ್ನು ನೋವಿಗೆ, ಇನ್ನು ಮಸಲ್ಸ್ ಕ್ಯಾಚ್ ಅಂತ ಹೇಳ್ತಾರಲ್ಲ, ಸ್ನಾಯು ಎಳೆತ, ಆಮೇಲೆ ವಾತಕ್ಕೆ ಇದು ತುಂಬಾ ಒಳ್ಳೆಯದು. ಊರಲ್ಲೆಲ್ಲ ಇದನ್ನು ಸಾಧಾರಣ ಕುಡಿತಾರೆ ಎಲ್ಲರೂ. ನೀವು ಊರಿಗೆ ಹೋದರೆ ತಗೊಂಡು ಬಂದು ಒಂದು ಕಷಾಯ ಮಾಡಿ ಕುಡೀರಿ, ತುಂಬಾ ಒಳ್ಳೆಯದು. ನೋಡಿ, ಕಷಾಯ ನಮ್ಮದು ರೆಡಿ ಆಯಿತು. ನಾನು ಹಾಗೆ ಅಂದರೆ ಹಾಲು ಬೆಲ್ಲ ಎಲ್ಲ ಹಾಕಿಲ್ಲ. ತುಂಬಾ ಚೆನ್ನಾಗಿ ಆಗುತ್ತೆ. ನಮ್ಮ ಕಾಯಿಲೆಗಳಿಗೆಲ್ಲ ಸರ್ವ ರೋಗ ಸಂಜೀವಿನಿ ಅಂತ ಹೇಳ್ಬೋದು. ನಮ್ಮ ಮನೆ ಅಂಗಳದಲ್ಲೇ ಕೆಲವೊಂದು ಗಿಡಗಳೆಲ್ಲ ಈ ಮಳೆಗಾಲದಲ್ಲಿ ಜಾಸ್ತಿ ಬರುತ್ತಲ್ಲ, ಅದನ್ನೇ ತೆಗೆದು ನಾವು ಕಷಾಯ ಮಾಡಿ ಕುಡಿದ್ರೆ ತುಂಬಾ ಅಂದರೆ ಕೆಲವೊಂದು ಕಾಯಿಲೆಗಳಿಗೆ ತುಂಬ ಒಳ್ಳೆಯದು. ಮತ್ತು ಹೇಳೋದಾದರೆ ಅಂದರೆ ಕೆಲವೊಮ್ಮೆ ನಮಗೆ ಅದು ಈಗಿನ ಕಾಲದ ಒಂದು ಜನರಿಗೆಲ್ಲ ಆಗೋದಿಲ್ಲ ಏನೋ, ಯಾಕಂದರೆ ಈಗೆಲ್ಲ ವಿಷಯುಕ್ತವಾದ ಆಹಾರ, ನಾವೆಲ್ಲ ತಿನ್ನುವ ಆಹಾರದಲ್ಲಿ ಎಲ್ಲವನ್ನು ಮಕ್ಕಳಿಗಂತೂ ಚಿಕ್ಕ ಮಕ್ಕಳಿರುವಾಗಲೇ ಇಂಜೆಕ್ಷನ್ ಅದು ಇದು ಅಂತೆಲ್ಲ ಹೇಳಿ ಇದು ಎಫೆಕ್ಟಿವ್ ಆಗ್ತಾ.